ದಾವಣಗೆರೆ ಜಿಲ್ಲೆಯಲ್ಲಿ ಪೊಲೀಸ್ ವಾರ್ಷಿಕ ಕ್ರೀಡಾಕೂಟ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನಂಥದ್ದು ಉದ್ಘಾಟನೆ ಆಗಿದೆ.
ನೂರ ಮಂದಿ ಕೈ ಮೇಲೆ ಎತ್ತಿ. ನಿಂದೆ ಫೋರ್ ಹಂಡ್ರೆಡ್ ಇರೋದು. You are the incharge officer four hundred.
ಮಾನ್ಯ ಜಿಲ್ಲಾಧಿಕಾರಿಗಳು ವಿದ್ಯುಕ್ತವಾಗಿ ಉದ್ಘಾಟನೆಯನ್ನು ಮಾಡಿದ್ದಾರೆ.
P I wireless,
ಇವತ್ತು ಬುಧವಾರ, ಗುರುವಾರ, ಶುಕ್ರವಾರ ಮೂರು ದಿವಸಗಳವರೆಗೆ ಕೂಡ ಇದು ಕ್ರೀಡಾಕೂಟ ನಡೀತದೆ.
Charlie wireless, Charlie wireless.
ಇದು ವಾರ್ಷಿಕ ಕ್ರೀಡಾಕೂಟ. ಇದಲ್ಲದೆ ನಮ್ಮ ಸ್ಟೇಟ್ ಲೆವೆಲ್ ಕೂಡ ಕ್ರೀಡಾಕೂಟ ಇರುತ್ತೆ. ಇಲ್ಲಿಂದ ಸೆಲೆಕ್ಟ್ ಆದವರು ಸ್ಟೇಟ್ ಲೆವೆಲ್ಗೆ ಕೂಡ ಹೋಗ್ತಾರೆ.
ಆ
ಸೊ ಪೊಲೀಸ್ ಅವರು ಯಾವಾಗಲೂ ಕೂಡ ಪ್ರೆಷರ್ ಇಂದ, ಟೆನ್ಷನ್ ಇಂದ, ಒತ್ತಡದಿಂದ ಕೆಲಸ ಮಾಡ್ತಾ ಇರ್ತಾರೆ.
ಏ ಸಂಜೀವ ಬಾರೋ, ಸಾಕ್ ಬಾರೋ ಸಂಜೀವ.
ಈ ಒಂದು ಮೂರು ದಿನಗಳ ಕ್ರೀಡಾಕೂಟದಲ್ಲಿ ಅವರು ಎಲ್ಲವನ್ನೂ ಮರೆತು ಸಂತೋಷವಾಗಿ ಎಲ್ಲರೊಂದಿಗೆ ಬೆರೆತು ಕಲಿತು ಹೋಗ್ತಾರೆ.
ಬಾ, ಟೀಮ್ ಕಳ್ಸ್ಬ ನಿಮ್ದು ಟೈಮ್ ಆಯ್ತು. ದಯವಿಟ್ಟು ಟೀಮ್ ಲೀಡರ್ಸ್ ಬನ್ನಿ, ನಿಮ್ ನಿಮ್ ಟೀಮ್ ಕೊಡ್ ಬನ್ನಿ ಇಲ್ಲಿ.
ಅದ್ರ ಜೊತೆಗೆ ಏನಂದ್ರೆ ನಮ್ಗೆ physical fitness is very important.
ಪಟ್ಟಣ ಶೆಟ್ಟಿ, ನಿಮ್ team ಎಲ್ಲಿ ಕಳಿಸ್ಬಿಡಿ.
ಎಲ್ಲರಿಗೂ ನಮಸ್ಕಾರಗಳು. ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ದಾವಣಗೆರೆ ಜಿಲ್ಲಾ ಪೊಲೀಸ್ ವಾರ್ಷಿಕ ಕ್ರೀಡಾಕೂಟವನ್ನು ನಾನು ಮನಃಪೂರ್ವಕವಾಗಿ ಉದ್ಘಾಟಿಸುತ್ತಿದ್ದೇನೆ.
ಶಾಂತಿಯ ಸಂಕೇತವಾದಂತಹ ಪಾರಿವಾಳವನ್ನ ಹಾರಿಬಿಡುವ ಮೂಲಕ ಕಾರ್ಯಕ್ರಮಕ್ಕೆ ವಿದ್ಯುಕ್ತ ಚಾಲನೆ ಹಾಗೂ ಬಲೂನನ್ನ ಗಗನಕ್ಕೆ ಹಾರಿಬಿಡುವ ಮೂಲಕ ಎರಡ್ ಸಾವಿರದ ಇಪ್ಪತ್ನಾಲ್ಕನೆಯ ಸಾಲಿನ ಪೊಲೀಸ್ ವಾರ್ಷಿಕ ಕ್ರೀಡಾಕೂಟವನ್ನ ಸಾಂಕೇತಿಕವಾಗಿ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಂತಹ ಸನ್ಮಾನ್ಯ ಶ್ರೀ ಗಂಗಾಧರ ಸ್ವಾಮಿ ಜಿಎಂ ಐಎಎಸ್ ರವರು ಉದ್ಘಾಟನೆ ಮಾಡಿರುತ್ತಾರೆ. ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದಂತಹ ಶ್ರೀಯುತರಿಗೆ ದಾವಣಗೆರೆ ಜಿಲ್ಲಾ ಪೊಲೀಸ್ ಕುಟುಂಬದ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನ ಸಮರ್ಪಿಸ್ತಾ ಇದ್ದೀವಿ.
ಸಾಲಿನ ಜಿಲ್ಲಾ ಪೊಲೀಸ್ ವಾರ್ಷಿಕ ಕ್ರೀಡಾಕೂಟದಲ್ಲಿ ಭಾಗವಹಿಸುತ್ತಿರುವ ನಾವುಗಳೆಲ್ಲರೂ ಕ್ರೀಡಾ ಮನೋಭಾವ ಮತ್ತು ಸ್ಫೂರ್ತಿಯಿಂದ ಹಾಗೂ ಕ್ರೀಡಾ ನಿಯಮಗಳಿಗೆ ಬದ್ಧರಾಗಿ ನಡೆದುಕೊಳ್ಳುತ್ತೇವೆ ಎಂದು ಈ ಮೂಲಕ ಪ್ರತಿಜ್ಞೆ ಮಾಡುತ್ತೇವೆ. ಜೈ ಹಿಂದ್, ಜೈ ಹಿಂದ್, ಜೈ ಹಿಂದ್.
ಅತಿಥಿಗಳಿಂದ ಕ್ರೀಡಾ ಜ್ಯೋತಿಯ ಸ್ಪರ್ಶ ನಂತರ ಇದೀಗ ಕಾರ್ಯಕ್ರಮದ ಉದ್ಘಾಟನೆ ಸಾಂಕೇತಿಕವಾಗಿ ನಡೀತಾ ಇದೆ. ಅದರ ಜೊತೆಗೆ ಇದೀಗ ಚಾಂಪಿಯನ್ ಅವರು ಕ್ರೀಡಾ ಜ್ಯೋತಿಯನ್ನ ಪ್ರದರ್ಶನ ಮಾಡುವ ಮೂಲಕ ಕಾರ್ಯಕ್ರಮವನ್ನ ನೆರವೇರಿಸ್ತಿದ್ದಾರೆ.
ತಮ್ಮ ತಂಡದ ಸದಸ್ಯರೊಂದಿಗೆ ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆಯನ್ನು ಸಲ್ಲಿಸಿ ಸಾಗುತ್ತಿದ್ದಾರೆ.
ಅವರನ್ನ ಹಿಂಬಾಲಿಸಿಕೊಂಡು ಬರುತ್ತಿರುವಂತಹ ತಂಡ ದಾವಣಗೆರೆ ನಗರ ಉಪವಿಭಾಗ ತಂಡ. ತಂಡದ ನಾಯಕರಾಗಿ ಶ್ರೀ ರವಿನಾಯಕ್ ಪಿಎಸ್ಐ ಗಾಂಧಿನಗರ ಪೊಲೀಸ್ ಠಾಣೆ ಇವರ ನೇತೃತ್ವದ ತಂಡ ಮುಖ್ಯ ಅತಿಥಿಗಳಿಗೆ ಗೌ
ಗೌರವವಂದನೆಯನ್ನು ಸಲ್ಲಿಸಿ ಸಾಗುತ್ತಿದ್ದಾರೆ.
ನಾಲ್ಕನೆಯ ತಂಡ ಚನ್ನಗಿರಿ ಉಪವಿಭಾಗ ತಂಡ. ತಂಡದ ನಾಯಕರಾಗಿ ಶ್ರೀ ಸಂಜೀವ್ ಕುಮಾರ್ ಪಿಎಸ್ಐ ಹೊನ್ನಾಳಿ ಪೊಲೀಸ್ ಠಾಣೆ ಇವರ ನೇತೃತ್ವದ ಚನ್ನಗಿರಿ ಉಪವಿಭಾಗ ತಂಡ ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆಯನ್ನ ಸಮರ್ಪಿಸುತ್ತಾ ಮುಂದೆ ಸಾಗುತ್ತಿದ್ದಾರೆ.
ಐದನೆಯ ತಂಡ ಮಹಿಳಾ ತಂಡ. ತಂಡದ ನಾಯಕಿ ಶ್ರೀಮತಿ ವೀಣಾ, ಪಿಎಸ್ಐ, ಬಸವಪಟ್ಟಣ ಪೊಲೀಸ್ ಠಾಣೆ. ಇವರು ತಮ್ಮ ತಂಡದ ಸದಸ್ಯರೊಂದಿಗೆ ಮುಖ್ಯ ಅತಿಥಿಗಳಿಗೆ ಗೌರವವಂದನೆಯನ್ನು ಸಲ್ಲಿಸಿ ಸಾಗುತ್ತಿದ್ದಾರೆ.
ಆಕರ್ಷಕ ಪಥಸಂಚಲನೆ.